ಕೋಟಿ ಸೈಟ್ ಆರೋಪನೂ ಅವ್ರ ಮೇಲಿದೆ ಸರ್. ಇಬ್ಬರು ಸಚಿವರ ಮೇಲೆ ಅವರೇ ಸ್ವಾಮಿಗಳ ಆರೋಪ ಮಾಡ್ತಿದ್ದಾರೆ.
ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ಇದರ ಜೊತೆಗೆ ನಾನು ಹೇಳೋದು, ಈ ರೀತಿಯಾದಂಥ ಥಿಂಕಿಂಗ್ ಏನಿದೆ, ಗೊಂದಲದಮಯವಾದಂಥ ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಬಿಜೆಪಿ ಮೇಲೆ ಆರೋಪ ಮಾಡ್ತೀರಿ ಅನ್ನೋದು ಒಂದು. ಎರಡನೇ ಸಂಗತಿ, ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇಲ್ಲ ಯಾರಿಗೂ ಡಿಸಿಎಂ ಬಗ್ಗೆ ಮಾತಾಡ್ಬಿಡ್ರಿ ಮಾತಾಡ್ಬೇಡ್ರಿ ಅಂತ? ಪಾಪ ಡಿ.ಕೆ. ಶಿವಕುಮಾರ್ ಅವರು ಪಾಪ ಹೇಳಾದ್ರೂ ಹೇಳ್ಯಾರ ಬಹಿರಂಗವಾಗಿ, ಎಲ್ಲ ಯಾರು ಮಾತಾಡ್ಬಿಡ್ರಿ ಅಂತ. ಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ? ಮುಖ್ಯಮಂತ್ರಿಗೆ ಇದು ಬೇಕಾಗಿಲ್ಲ. ಮುಖ್ಯಮಂತ್ರಿಗೆ ಒಬ್ಬರೇ ಡಿಸಿಎಂ ಇರೋದ್ರಿಂದ ಎರಡು ಪವರ್ ಸೆಂಟರ್ ಆಗಿದೆ. ನಾವೇನು ಡಿ.ಕೆ. ಶಿವಕುಮಾರ್ ಪರ ಅಥವಾ ಸಿದ್ದರಾಮಯ್ಯನ ಪರ ಅಲ್ಲ ನಾವು ಹೇಳೋದು. ಡಿ.ಕೆ. ಶಿವಕುಮಾರ್ ಅಟ್ಲೀಸ್ಟ್ ಒಂದು ಪಬ್ಲಿಕ್ ಹೇಳಿಕೆ ಕೊಟ್ಟಾರ. ಆದ್ರೆ ಸಿದ್ದರಾಮಯ್ಯನವ್ರ ಬಣದವರು ಚಾಲೆಂಜ್ ಮಾಡಿದ್ದಾರೆ, ನೋಟಿಸ್ ಕೊಡ್ಲಿ ನಾನು ನೋಡ್ತೀನಿ.
ಸರ್, ಕಮಾಂಡ್ ಇಲ್ಲ ಸರ್, ಹೈಕಮಾಂಡ್.
ಅಲ್ಲ, ಬರೇ ಹೈ ಅಷ್ಟದ, ಕಮಾಂಡ್ ಇಲ್ಲೇ ಇಲ್ಲ. ನಿನ್ನೆ ಹೇಳಿದಿಲ್ಲ, ಬರೇ ಹೈ ಅಷ್ಟದ, ಕಮಾಂಡ್ ಇಲ್ಲ.
ಡಿಸಿಎಂ ಸೃಷ್ಟಿ ಹಿಂದೆ ಸಿದ್ದರಾಮಯ್ಯನವರೇ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಪಕ್ಕ ಇದ್ದಾರೆ, ಅವರೇ ಇದ್ದಾರೆ, ಆರೋಪ ಅಲ್ಲ, ಅವರೇ ಇದ್ದಾರೆ.
ಎರಡು ಅವಧಿಗೆ ಅಧಿಕಾರ ಹಂಚಿಕೆ ಆಗಿದೆ ಸರ್. ಅದನ್ನು ಮರೆ ಮಾಚಲಿಕ್ಕೆ ಈ ರೀತಿ ಡೆವಲಪ್ಮೆಂಟ್.
ಏನು ಹಂಚಿಕೆ ಆಗಿತ್ತು ಅದು ನಮಗೆ ಗೊತ್ತಿಲ್ಲ. ನಾನು ಹೇಳೋದು, ನಿಮ್ಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ನೀವು ಬೇಕಾಬಿಟ್ಟಿಯಾಗಿ ಅಧಿಕಾರ ನಡೆಸ್ತಾ ಇದ್ದೀರಿ. ವಾಲ್ಮೀಕಿ ಹಗರಣ, ಇತ್ತೀಚೆಗೆ ನಡೆದಂಥ ಬಾಂಬ್ ಬ್ಲಾಸ್ಟ್ಗಳಿರ್ಬೋದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲದರಲ್ಲೂ ನೀವು ವೈಫಲ್ಯವನ್ನು ಅನುಭವಿಸ್ತಾ ಇದ್ದೀರಿ.
ಮ್ಯಾಚ್ ಬಗ್ಗೆ ನಿನ್ನೆ.
ಮ್ಯಾಚ್ ಬಗ್ಗೆ ನಾನು ಅತ್ಯಂತ ವಿರೋಚಿತವಾದಂತಹ ಪಂದ್ಯದಲ್ಲಿ ನಿನ್ನೆ ರೋಹಿತ್ ಶರ್ಮಾ ಮತ್ತು ಅವರ ತಂಡ, ವಿಶೇಷವಾಗಿ ಹಾರ್ದಿಕ್ ಪಾಂಡ್ಯ ಅವರ ಒಂದು ಬೌಲಿಂಗ್ ಇತ್ಯಾದಿ ಕಾರಣದಿಂದಾಗಿ ಎಲ್ಲರ ಸಾಮೂಹಿಕ ಪರಿಶ್ರಮದಿಂದ ಭಾರತ ಸುಮಾರು 13 ವರ್ಷದ ನಂತರ T20 ಗೆದ್ದಿದೆ. ಭಾರತ ತಂಡಕ್ಕೆ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಮತ್ತು ಇದೇ ರೀತಿ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಮನೋಭಾವ ಎಲ್ಲ ಯುವಕರಲ್ಲಿಯೂ ಈ ಥರದ ಗೆಲುವಿನಿಂದ ಬೆಳೀಲಿ, ಕ್ರೀಡಾ ಆಸಕ್ತಿ ಬೆಳೀಲಿ ಅಂತ ನಾನು ಹಾರೈಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.